ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಅವ್ರದ್ದೇ ಅಂತ ರೀತಿಯಲ್ಲಿ ಅಭಿನಯ ಮಾಡಿ ರಾಜೀವ್ ಅವರು ಎಲ್ಲರ ಮನೆ ಮಾತಾಗಿದ್ದರು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ಏನಾಗಿದೆ ಇಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ರಾಜೀವ್ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿದಂಥವ್ರು. ಇನ್ನು ಗಗನ್ ಚಿನ್ನಪ್ಪ ಅಂತಾನೆ ಇವರ ಮೂಲ ಹೆಸರು. ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ ಸುಮಾರು ನಾಲ್ಕು ಸಾವಿರ ಎಪಿಸೋಡ್ಗಳು ಪೂರೈಸಿ ಬಂತು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಆದ ಬೆನ್ನಲ್ಲೇ ಸೀತಾರಾಮ ಸೀರಿಯಲ್ಗೆ ಜೀ ಕನ್ನಡಕ್ಕೆ ಬಂದರು. ಇಲ್ಲೂ ಕೂಡ ಎರಡು ವರ್ಷಗಳ ಕಾಲ ಪಾತ್ರ ಅಭಿನಯ ಮಾಡಿ ಸೂಪರ್ ಡೂಪರ್ ಹಿಟ್ ಕಳೆದುಕೊಂಡರು. ಇದೇ ಸಂದರ್ಭ ವೈಷ್ಣವಿ ಗೌಡ ಅವರು ಕೂಡ ಮದುವೆಯಾಗಿ ಸೆಟಲ್ ಕೂಡ ಆದರು. ಇನ್ನು ಇವರೇ ಇಬ್ಬರು ಲೈಫಲ್ಲಿ ರಿಯಲ್ ಜೋಡಿ ಆಗ್ಬಿಡ್ತಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಅಂದುಕೊಂಡಿದ್ದರು. ಸದ್ಯ ಈಗ ಗಗನ್ ಚಿನ್ನಪ್ಪ ಅವರು ಕೂಡ ಈಗ ಮದುವೆ ಸಹ ಆಗ್ತಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಪ್ತಪದಿ ತುಳಿಯಲಿದ್ದಾರೆ. ಈ ಮೂಲಕ ಸೀರಿಯಲ್ಗಳಲ್ಲಿ ನಿಲ್ಲವಾಗಲಿದ್ದಾರೆ. ಹೌದು, ಸದ್ಯ ಈಗ ಗಗನ್ ಚಿನ್ನಪ್ಪ ಅವರು ಹೇಳಿಕೊಂಡ್ರು ಹಾಗೆ ಈಗ ಅವರು ಉದ್ಯಮದ ಕಡೆ ಒಲವು ಮಾಡಿದ್ದಾರೆ. ಈಗ ಒಳ್ಳೊಳ್ಳೆ ಉದ್ಯಮಗಳು, ರೆಸಾರ್ಟ್ಗಳನ್ನು ಮಾಡಲಿದ್ದಾರಂತೆ. ಹಾಗಾಗಿ ಸದ್ಯ ಉದ್ಯಮದ ಕಡೆ ಒಲವು ಮಾಡಿದ್ದೇನೆ. ಯಾವತ್ತಿದ್ರೂ ಅದೇ ನಮಗೆ ಫ್ಯೂಚರು. ಇಲ್ಲಿ ಬಣ್ಣದ ಲೋಕದಲ್ಲಿ ಎಷ್ಟು ದಿನ ಇರಬೇಕೋ ನಮಗೆ ಫೇಮ್ ಅಷ್ಟು ದಿನ ಇರಲು ಮಾತ್ರನೇ ಸಾಧ್ಯ ಆಗೋದು ಅಂತಲೂ ಕೂಡ ಈ ಮೂಲಕ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಗಗನ್ ಚಿನ್ನಪ್ಪ ಅವರು ಸೀರಿಯಲ್ ರಂಗ ಅಥವಾ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಲಿದ್ದಾರೆ ಅಥವಾ ನೆನಪಾಗಿ ಮಾತ್ರ.